ಸಿದ್ದರಾಮಾಯಣ ಸರ್ಕಾರಕ್ಕೆ ಹೇಳಿದೇಕೆ ಬೇಕು ಬೇಕೇ ಬೇಕು ಹೇ ಎಲ್ಲಿಯ ತನಕ ಹೋರಾಟ ಹೇ ಹೋರಾಟ ನಾವು ಧಿಕಾರವನ್ನು ಕೂಗ್ತೀವಿ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರಿಗೆ ನಾವು ಧಿಕಾರವನ್ನು ಕೂಗ್ತೀವಿ ಏನು ನೀವೇನು ಗ್ಯಾರಂಟಿಗಳು ಕೊಟ್ಕೊಂಡು ಈ ದೇಶ ಈ ರಾಜ್ಯ ದಿವಾಳಿ ಮಾಡಿರಾ ಗ್ಯಾರಂಟಿ ಯಾರು ಕೇಳಿದ್ರು ನಿಮಗೆ ಬಾಲ ಕಾರ್ಮಿಕರು ರಾಜ್ಯಾದ್ಯಂತ ತುಂಬಿ ತುಳಿತಾ ಇದ್ದಾರೆ ಇವತ್ತು ದಿನ ಹದಿನೆಂಟು ವರ್ಷದ ಒಳಗೆ ಇರತಕ್ಕಂತ ಮಕ್ಕಳೆಲ್ಲ ಗ್ಯಾರೇಜ್ಗಳಲ್ಲಿ ಹೋಟೆಲ್ಗಳಲ್ಲಿ ಪೇಂಟ್ ಕೆಲಸ ಗ್ಯಾರೇಜ್ ಕೆಲಸಗಳು ಮಾಡಿಕೊಂಡು ಓದಿದೆ ಇವತ್ತು ಅಲ್ದಾಡ್ಕೊಂಡು ಇರ್ತಕ್ಕಂಥ ಪರಿಸ್ಥಿತಿ ಎದುರಾಗಿದ್ರೆ ನೀವು ನಾವು ಗ್ಯಾರಂಟಿ ಬಿ ಅಂತ ಹೇಳ್ಬಿಟ್ಟು ರಾಜ್ಯನ ಹಾಳು ಮಾಡಕ್ ಕೊಟ್ಟಿದ್ದೀರಾ ನೀವು ಕಾರ್ಮಿಕರಿಗೆ ಕೆಲಸ ಕೊಡಿ ಉದ್ಯೋಗ ಕೊಡಿ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕೊಡಿ ನಿರುದ್ಯೋಗಿಗಳಿಗೆ ಉದ್ಯೋಗಗಳಿಗೆ ಮೂವ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲೂ ಸಹ ನೀವು ಒಂದೊಂದು ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿ ಅದನ್ನು ಬಿಟ್ಟು ನೀವು ಬರೀ ಗ್ಯಾರಂಟಿ ಗ್ಯಾರಂಟಿ ಅಂತೇಳ್ಕೊಂಡು ರಾಜ್ಯದ ಜನತೆಯನ್ನು ಇವತ್ತು ದಿವಾಳಿ ಮಾಡ್ತಾ ಇದ್ದೀರಾ ವಿಶೇಷವಾಗಿ ಕರ್ನಾಟಕ ರಾಜ್ಯದ ಕೋಲಾರಿ ಜಿಲ್ಲೆ ಬಂಗಾರಪೇಟೆ ತಾಲೂಕಿನಲ್ಲಿ ಕಾರ್ಮಿಕ ಇಲಾಖೆ ಎಲ್ಲಿದೆ ಅಂತ ಗೊತ್ತಿಲ್ಲ ಇವತ್ತು ಆ ಕಾರ್ಮಿಕ ನಿರೀಕ್ಷಕರು ಯಾರಂತೂ ಗೊತ್ತಿಲ್ಲ ಬಂಗಾರಪೇಟೆ ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ ಇರ್ತಕ್ಕಂಥ ಇರಬೇಕಾಗಿರ್ತಕ್ಕಂಥ ಒಂದು ಕಾರ್ಮಿಕ ಇಲಾಖೆ ಇವತ್ತಲ್ಲೆಲ್ಲೋ ಶಾಂತಿನಗರ ಒಂದು ಎರಡು ಮೂರು ಮೈಲಿ ಇರ್ತಕ್ಕಂಥ ಎಲ್ಲೋ ಮೂಲೆಯಲ್ಲಿ ಬಿದ್ದಿದೆ ಸಾರ್ವಜನಿಕರು ಮಹಿಳೆಯರು ರೈತರೆಲ್ಲ ಇವತ್ತು ಕಾರ್ಮಿಕ ಇಲಾಖೆ ಇಲಾಖೆಯಲ್ಲಿ ಏನು ಸವಲತ್ತುಗಳು ಬರ್ತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲದೆ ಇಲ್ಲೆಲ್ಲ ಅಲ್ದಾಡ್ತಾ ಇದ್ದಾರೆ ಬಂದ್ಬಿಟ್ಟು ಕಾರ್ಮಿಕರು ಪಾಪ ಆ ಇಲಾಖೆ ಎಲ್ಲಿದೆ ಸ್ವಲ್ಪ ಅಂತ ಅವ್ರು ದಯವಿಟ್ಟು ಹುಡ್ಕೊಳ್ಬೇಕಿಲ್ಲ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅವ್ರು ಬೆಳಿಗ್ಗೆ ಬರೋದು ಸೈನ್ ಹಾಕೋದು ಸಂಜೆ ಹೋಗಿ ಸೈನ್ ಹಾಕ್ಬಿಟ್ಟು ಮನೆಗೆ ಹೋಗೋದು ಬರೀ ಬೋರ್ಡನ್ಗಳು ಹೋಟ್ಲುಗಳು ಅಲ್ಲಿಂದ ಹಲದಾಡ್ಕೊಂಡಿರೋದು ಹೋಗ್ಬಿಡೋದು ಇಲ್ಲಿ ಜನರ ಸಮಸ್ಯೆ ಆಗ ಸರ್ ದಯವಿಟ್ಟು ಆ ಕಾರ್ಮಿಕ ಇಲಾಖೆ ನಿಮಿಷ ಯಾರಂತ ಗೊತ್ತಿಲ್ಲ ಕಾರ್ಮಿಕ ಇಲಾಖೆ ಬಂಗಾಳ ಎಲ್ಲಿದೆ ಅಂತ ಗೊತ್ತಿಲ್ಲ ದಯವಿಟ್ಟು ಅವ್ರು ಕರ್ಕೊಬಂದು ನಮ್ಮ ಮಿನಿ ವಿಧಾನಸೌಧದಲ್ಲಿ ಒಂದು ಕಚೇರಿಯನ್ನು ಕೊಡಿ ಕೊಡ್ತೀನಿ ನಮ್ಮ ಕೊಡ್ತೀನಿ ಏನಾಗಿದೆ ಎಲ್ಲಿದೆ ಅಂತ ಗೊತ್ತಿಲ್ಲ ಸರ್ ಅವ್ರು ಯಾರು ಅಧಿಕಾರಿ ಯಾರು ಇಲಾಖೆ ಎಲ್ಲಿದೆ ಅಂತ ಗೊತ್ತಿಲ್ಲ ಅವ್ರ ವಿರುದ್ಧ ಏನನ್ನ ಮಾಡಿ ಅವ್ರು ಯಾರ ಆಗಿರ್ಲಿ ಕರ್ಕೊಂಡು ಬಂದು ಇಲ್ಲೇ ಈ ಆವರಣದಲ್ಲಿ ಅವ್ರ ಕಚೇರಿಯನ್ನು ಕೊಡಿ ಸಾರ್ವಜನಿಕರಿಗೆ ಕೆಲಸ ಮಾಡೋಕೆ ಬರೋ ಸರ್ ದಯವಿಟ್ಟು ಅವ್ರೆಲ್ಲೋ ಮೂರ್ ನಾಲ್ಕು ಕಿಲೋಮೀಟರ್ ಇಟ್ಕೊಂಡ್ರೆ ಈಗ ಕೆಲಸ ಇಲ್ಲಿ ನೋಡಣ